ಓಂ ಶ್ರೀ ಸಾಯಿರಾಮ್. ಭಗವಾನ್ ಶ್ರೀ ಸತ್ಯಸಾಯಿ ಬಾಬಾರವರ ಸಮಾಜದ ಮಾನವ ಜನಾಂಗದ ಉನ್ನತಿಗೆ ಯಾವ ಸಮಾಜ ಸೇವೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬಂದಿದ್ದರು, ಅದನ್ನು ಮುಂದುವರಿಸಿಕೊಂಡು ಹೋಗ್ತಾ ಇರೋ ಸದ್ಗುರು ಮಧುಸೂದನ್ ಸಾಯಿ ಅವರ ನೇತೃತ್ವದಲ್ಲಿ ಶ್ರೀ ಸತ್ಯಸಾಯಿ ಗ್ರಾಮ ಮುದ್ದೇನಹಳ್ಳಿಯಲ್ಲಿ ಆಚರಿಸಲಾಗ್ತಾ ಇರುವಂಥ ನವರಾತ್ರಿಯ ಸಂದರ್ಭದಲ್ಲಿ ನಾಲ್ಕನೇ ದಿನದಲ್ಲಿ ನಾವಿದ್ದೇವೆ. ಇವತ್ತು ಕುಷ್ಮಾಂಡ ದೇವಿ ರೂಪದಲ್ಲಿ ಆ ಶಕ್ತಿಯನ್ನು ಆರಾಧನೆ ಮಾಡಿದ್ದೀವಿ. ಈ ಸಂದರ್ಭದಲ್ಲಿ ಗೊಂಬೆಗಳನ್ನಿಟ್ಟು ಗೊಂಬೆಗಳ ಪ್ರದರ್ಶನ ನಡೀತಾ ಇದೆ. ನವರಾತ್ರಿ ಸಂದರ್ಭದಲ್ಲಿ ಗೊಂಬೆಗಳನ್ನ ಇಡೋದಕ್ಕೆ, ಗೊಂಬೆಗಳ ಪ್ರದರ್ಶನಕ್ಕೆ ಮಹತ್ತರವಾದ ಒಂದು ಅರ್ಥ ಇದೆ. ಯಾಕೆಂದರೆ ಈ ಸಂದರ್ಭದಲ್ಲಿ ನಮ್ಮ ಭಾರತೀಯ ಸಂಸ್ಕೃತಿ, ವೇದ, ಉಪನಿಷತ್ತು, ಪುರಾಣಗಳ ಚಿತ್ರಣವನ್ನು ಬಿಂಬಿಸಿ ಗೊಂಬೆಗಳನ್ನು ಇಟ್ಟು ನವ ಪೀಳಿಗೆಗೆ ಅದರ ಮೂಲಕ ನಮ್ಮ ಭಾರತೀಯ ಸಂಸ್ಕೃತಿಯ ಪರಿಚಯವನ್ನು ಮಾಡಿಕೊಟ್ಟು ಅವರು ತಮ್ಮ ಜೀವನದಲ್ಲಿ ಆ ಉನ್ನತ ವಿಚಾರಗಳನ್ನ ಅಳವಡಿಸಿಕೊಂಡು ಅವರ ಜೀವನವನ್ನು ರೂಪಿಸ್ಕೋಬೇಕು. ಮತ್ತು ಈ ಸದ್ಗುರುಗಳು ಹೇಳಿದಂತೆ ವಸುದೈವ ಕುಟುಂಬಕಂ ಎನ್ನುವ ವಿಚಾರ ಏನಿದೆ, ಇಡೀ ವಿಶ್ವವೇ ಒಂದು ಕುಟುಂಬ. ಇಲ್ಲಿ ಸಮಾಜದಲ್ಲಿ, ಮಾನವ ಜನಾಂಗದಲ್ಲಿ ಶಾಂತಿ ನೆಲೆಸಬೇಕು, ಪ್ರಗತಿ ಸಾಧನೆಯಾಗಬೇಕು ಅನ್ನೋ ವಿಚಾರವನ್ನು ಇಟ್ಟುಕೊಂಡು ಇಡೀ ವಿಶ್ವಕ್ಕೆ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಈ ಗೊಂಬೆಯ ಪ್ರದರ್ಶನಕ್ಕೆ ಬಹಳ ಮಹತ್ವ ಬರುತ್ತೆ. ಇವತ್ತು ಇಲ್ಲಿ ಉಪನಿಷತ್ತಿನ ವಿಚಾರಧಾರೆಗಳನ್ನ ಅಡಿಪಾಯವಾಗಿಟ್ಟುಕೊಂಡು ಗೊಂಬೆಗಳನ್ನು ಜೋಡಿಸಿದ್ದಾರೆ. ಇದರಲ್ಲಿ ರಾಮಾಯಣದ, ಮಹಾಭಾರತದ, ಉಪನಿಷತ್ತುಗಳ ಹಲವಾರು ವಿಚಾರಗಳು ಬಿಂಬಿಸಲಾಗ್ತಾ ಇದೆ. ಅದನ್ನ ಶ್ರೀ ಮಂಜುನಾಥ್ ಅವರು ಬಹಳ ಸುಂದರವಾಗಿ ವಿಚಾರವನ್ನ ಮಂಡಿಸ್ತಾ ಇದ್ದಾರೆ, ಬಂದವರಿಗೆ ಹೇಳ್ತಾ ಇದ್ದಾರೆ. ಈ ಒಂದು ಗೊಂಬೆ ಪ್ರದರ್ಶನವನ್ನು ಎಲ್ಲರೂ ನೋಡಬೇಕು, ನೋಡಿ ಆನಂದಿಸಬೇಕು ಹಾಗೂ ವಿಚಾರವನ್ನ ಮಂದಟ್ಟು ಮಾಡ್ಕೋಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ನನ್ನ ಹೆಸರು ಮಂಜುನಾಥ್. ನಾನು retired LIC senior division manager. ಮುದ್ದೇನಹಳ್ಳಿಯಲ್ಲೇ ವಾಸ ಆಗಿರುವಂಥ ಕುಟುಂಬದಲ್ಲಿ ಇದ್ದೆ ನಾನು.
ಸ್ವಾಮಿಯ ಅನುಗ್ರಹದಿಂದ ಸುಮಾರು 8 ವರ್ಷದಿಂದ ನಾವಿಲ್ಲಿ ಕೊಲುವನ್ನು ಇಡ್ತಾ ಇದ್ದೀವಿ. ಪ್ರಾರಂಭದಿಂದ ನಾವು ಶುರು ಮಾಡಿದಾಗಿಂದ ದಶಾವತಾರ ಮೇಲೆ ಮಾಡಿ, ಹೋದ ವರ್ಷ ಭಗವದ್ಗೀತೆ ಹಾಗೂ ಈ ವರ್ಷ ಉಪನಿಷತ್ ಮೇಲೆ ನಾವೀಗ ಕೊಲುವನ್ನು ಇಟ್ಟಿರೋದು. ಸುಮಾರು ಈ 8 ವರ್ಷದಲ್ಲಿ ನನ್ನ ವೈಯಕ್ತಿಕ ಒಂದು ಇದರಲ್ಲಿ ಏಳಿಗೆಯನ್ನು ನಾನು ಹೇಳ್ಬೇಕಾದ್ರೆ, ಮೊದಲು ನಾನು ಜ್ಞಾನವನ್ನು ಹೇಗೆ ಅಂತಂದ್ರೆ ರಾಮಾಯಣ ಮಹಾಭಾರತ ಇದನ್ನು ಕಲಿತೆ. ಆದ್ರೆ ಹೋದ ವರ್ಷ ಭಗವದ್ಗೀತೆ ಅಂತ ಹೇಳಿದಾಗ ಅಲ್ಲಿ ಆತ್ಮಜ್ಞಾನ ಹಾಗೂ ಉಪನಿಷತ್ತು ಕೂಡ ಆತ್ಮಜ್ಞಾನ. ಸೊ ನನ್ನ ವೈಯಕ್ತಿಕ ಆಂತರಿಕ ಉನ್ನತಿಯನ್ನು ಕೂಡ ನಾನು ಕಾಣ್ತಾ ಇದ್ದೀನಿ ಈ ಕೊಲುವನ್ನು ಇಡ್ತಾ ಇದ್ದೀನಿ. ಕೊಲುವಿನ ಒಂದು ಇತಿಹಾಸ ಹೇಳ್ಬೇಕಾದ್ರೆ ನನ್ನ ರಾಜನ ಹೆಸರು ಗೊತ್ತಿಲ್ಲ. ಒಂದಾನೊಂದು ಕಾಲದಲ್ಲಿ, ಮಹಾರಾಜರ ಕಾಲದಲ್ಲಿ ಒಬ್ಬ ಮಹಾರಾಜರು ಇದ್ರು. ಅವರ ಹೆಸರು ನನಗೆ ನೆನಪಾಗ್ತಿಲ್ಲ. ಅವರ ರಾಜ್ಯದ ಮೇಲೆ ಪಕ್ಕದ ರಾಜ್ಯದ ಒಬ್ಬ ಮಹಾರಾಜರು ದಾಳಿಯನ್ನು ಮಾಡುವಂತ ಒಂದು ಸಂದರ್ಭ. ಅವಾಗ ನವರಾತ್ರಿಯ ಒಂದು ಸಮಯ ಇದ್ದಾಗ ಅವ್ರೇನ್ ಮಾಡಿದ್ರು, ದೇವಿಯ ಒಂದು ಆರಾಧಕರವರು ದೇವಿಯ ಒಂದು ಮಣ್ಣಿನ ಒಂದು ಮೂರ್ತಿಯನ್ನ ಮಾಡಿ ಆ ಮೂರ್ತಿಯನ್ನು ಇಟ್ಟು 9 ದಿನ ಪೂಜೆ ಮಾಡಿ ಅಷ್ಟರಲ್ಲಿ ದಾಳಿಗೆ ಬಂದಂತ ಮಹಾರಾಜರೊಂದಿಗೆ ಯುದ್ಧಕ್ಕೆ ಹೋದ್ರು. ದಾಳಿಗೆ ಬಂದಂತ ಮಹಾರಾಜರ ಸೈನ್ಯ ಇವರ ರಾಜ್ಯಕ್ಕಿಂತ 4 ಪಟ್ಟು ದೊಡ್ಡದಿದ್ರು ಯುದ್ಧದಲ್ಲಿ ಇವರು ಗೆದ್ದು ಗೆಲುವು ಇವರ ಪಾಲಿಗೆ ಆಯ್ತು ಹಾಗೂ ಆ ಬಂದಂತ ರಾಜ್ಯವು ಇವರ ಪಾಲಿಗೆ ಆಯ್ತು. ಅಂದಿನಿಂದ ಆ ಮಹಾರಾಜ ನಿತ್ಯವೂ ಪ್ರತಿ ವರ್ಷವೂ ದೇವಿಯ ಒಂದು ಮೂರ್ತಿಯನ್ನ ಮಾಡಿ ಇಡ್ತಿದ್ನಂತೆ. ಅದನ್ನ ನೋಡಿ ಅವನ ರಾಜ್ಯನು ಬೆಳೆದಿದ್ದನ್ನ ನೋಡಿ ಅವನ ಪ್ರಜೆಗಳು ಕೂಡ ಪ್ರಾರಂಭಿಸಿದ್ರು ತಮ್ಮ ತಮ್ಮ ಮನೆಯಲ್ಲಿ ದೇವಿಯ ಮೂರ್ತಿಯನ್ನ ಮಾಡಿ ಇಟ್ಟು 9 ದಿನ ಪೂಜೆ ಮಾಡುವಂತ ಒಂದು ಪ್ರಕ್ರಿಯೆ ಅವಾಗಿಂದ ಪ್ರಾರಂಭವಾಗಿ ಅದು ಒಂದು ಮೂರ್ತಿಯ ಜೊತೆಯಲ್ಲಿ ಮತ್ತೆ ಹಲವಾರು ಮೂರ್ತಿಯನ್ನ ಕೂಡ್ಕೊಂಡು ಇದು ಇನ್ನೊಂದು ಪ್ರತೀತಿ. ಇದರ ಜೊತೆಯಲ್ಲಿ ಪ್ಯಾರಲಲ್ಲಿ ಇನ್ನೊಂದು ಕತೆ ಏನ್ ಬರುತ್ತೆ ಅಂತಂದ್ರೆ, ನವರಾತ್ರಿಯಲ್ಲಿ ದೇವಿ ಹೇಗೆ ಮಹಿಷಾಸುರನ ಮರ್ದನ ಮಾಡ್ಬೇಕಾದ್ರೆ ಅವಳು ಬೇಕಾದಂತ ಎಲ್ಲ ಶಕ್ತಿಯನ್ನು, ಎಲ್ಲ ದೇವತೆಗಳು ಹಾಗೂ ದೇವರುಗಳು ಶಕ್ತಿಯನ್ನ ಕೊಟ್ಟು 9 ದಿನ ಅಲ್ಲೇ ಬೊಂಬೆಯ ಹಾಗೆ ನಿಂತು ಅದನ್ನ ವೀಕ್ಷಿಸಿದ್ರಂತೆ. ಅದರ ಪ್ರತೀತಿಯಾಗಿ ಕೊಲುವನ್ನ ಇಟ್ಟು ಅಷ್ಟೂ ದೇವತೆಗಳು ಅಲ್ಲಿ ಇದ್ದಾರೆ, ನಮ್ಮ ಮನೆಗಳಲ್ಲಿ ಅವರು ಕೂಡ ಬಂದು ಇದ್ದು ನಮಗೆ ನಮ್ಮ ಒಂದು ಒಳಗಿರುವಂತಹ ಭಗವಂತನಿಗೆ ಜ್ಞಾನವನ್ನು ಬೋಧಿಸಿ ಸನ್ಮಾರ್ಗದಲ್ಲಿ ನಡೆಸ್ತಾರೆ ಅನ್ನೋ ಒಂದು ಪ್ರತೀತಿಯ ಮೇಲೆಗೆ ಈ ಗೊಂಬೆ ಹಬ್ಬ ಅಥವಾ ಕೊಲು ತಮಿಳುನಾಡಲ್ಲಿ ಇದು.
ಪ್ರೊಫೆಷನ್ ಇರುತ್ತೆ.
Greetings from Satya Sai Grama. And as we celebrate the 10th year of this Durga Puja celebrations over here, the entire purpose of these celebrations is to bring all cultures together and everybody know what rituals are being followed in each part of this country. Durga Puja, the most celebrated of all these festivals in India and in West Bengal, is being celebrated in this ashram. And as you see over here, the idols which are brought all the way from West Bengal, they are made of the River Ganga clay. So all these are clay models which come all the way from Bengal. And this is made from the house of the Mohan Bashi Rudrapal, who is a very famous artist over there in West Bengal. And as you see, the rhythmic drums being played while the
Sir, every year you collect clay from the Ganga river?
Yes, so this
So every year you will make a new idols.
New idol. So there is immersion on the 10th day, Mahadashami day. And as you see, the traditional Bengali drums being played. This is called dhak. And these dhakis, who are the drum players, they come all the way from Shantiniketan, Bolpur, the place of our Kavi Guru Rabindranath Tagore. And as you see all this decoration, this is a miniature creation of the North Calcutta house of Rabindranath Tagore. That's called the Jorasanko Thakurbari. So typically the entire Durga Puja was celebrated, in their house, like in the same way. And the chandeliers and everything, this comes from the district of Hooghly, where it is very famous for the light decoration. So everything, Chandanagar, Hooghly, and even the priest come from the Sundarban areas of West Bengal. So they typically follow all the rituals that are being followed in West Bengal. And of course, Bengal means sweets. Prasadam is also from West Bengal, typical traditional sweets, which give the essence of spirituality, the taste of Bengal, the flavor of Bengal, and the sweetness of Bengal and the purity of Bengal. All is there.